Sir ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಕನ್ನಡ ಬರುತ್ತಲ್ವಾ?
ಬರುತ್ತೆ ಮೇಡಮ್, ಚೆನ್ನಾಗಿ ಬರುತ್ತೆ.
ಸೂಪರ್ ಸರ್. ನಮ್ಮ ಬೆಂಗಳೂರಲ್ಲಿ ಕನ್ನಡದ ಹುಡುಕರು ಹೆಂಗಪ್ಪ ಅಂತ ಯೋಚನೆ ಮಾಡ್ತಾರೆ.
ಏನೋ ನಿಜ ಬಿಡಿ, ಎಲ್ಲ ಕನ್ನಡ ಮಾತಾಡಲ್ಲ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಹೌದು, ಕನ್ನಡವೇ ಕಸ್ತೂರಿ ಅಲ್ವಾ ಸರ್? ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಎಷ್ಟು ಅಕ್ಷರಗಳಿದಾವೆ?
ಐವತ್ತೆರಡು ಮೇಡಮ್, ಐವತ್ತೆರಡು.
ಕನ್ನಡ ಓದಿದ್ದೀನಿ, ಸ್ವಲ್ಪ ಮರ್ತು ಬಿಟ್ಟಿದ್ದೀನಿ. ಇರಿ ಇರಿ ಅದು.
ನಾ ಇಲ್ಲ ಇದೀನಿ ಸರ್, ಯಾವ್ದು ಟ್ರೈನ್ ಬಂದಿಲ್ಲ, ಹತ್ಕೊಂಡು ಹೋಗೋಣ ಅಂದ್ರೆ.
ಬರೀ ಇಂಥದೆಯಾ?
ಟ್ವೆಲ್ವಾ? ಟ್ವೆಲ್.
ಟ್ವೆಲ್. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಎಷ್ಟು ಅಕ್ಷರಗಳಿದಾವೆ?
ನಲವತ್ತಾರು.
ಎಷ್ಟು?
ನಲವತ್ತಾರು.
ಸ್ವಲ್ಪ ಹತ್ರ ಇದ್ದೀರಾ.
ನಲವತ್ತೊಂಬತ್ತಿದೆ.
Congratulation brother, congratulation.
Kannada ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿವೆ?
ಎಂತ ಪ್ರಶ್ನೆ ಕೇಳಿಬಿಟ್ರಿ.
ಇದೇ ಡಿಫಿಕಲ್ಟ್ ಕ್ವಶನ್.
ಮರ್ತೋಗ್ಬಿಟ್ಟಿದ್ದೀರಲ್ಲ ಮೇಡಮ್.
ಥು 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಒಂದು ಗೆಸ್ ಮಾಡಿ.
ಎಷ್ಟಿರೋದು? Twenty four.
English ಅಲ್ಲಿ ಎಷ್ಟು ವೋವೆಲ್ಸ್ ಇದಾವೆ ಎ ಬಿ ಸಿ ಡಿ ಅಲ್ಲಿ?
ಒಂದ್ ನಿಮಿಷ.
ಒನ್ ಟೂ ತ್ರೀ ಲೆಕ್ಕ ಹಾಕ್ತಾ
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಲೆಕ್ಕ ಹಾಕಿ ಅವರು. ಓಕೆ, ಯಾವ್ದಂತ ಹೇಳಿ ಸರ್.
ಅದೇ A E I O U.
A B C D ಅಲ್ಲಿ ಎಷ್ಟು ಲೆಟರ್ಸ್ ಇದಾವೆ?
Twenty six.
Wrong.
A B C four ಇದೆ.
ಆ
ಟೋಟಲ್ ಅಂದ್ರೆ ಟ್ವೆಂಟಿ ಸಿಕ್ಸ್ ಇದೆ.
ಹೌದಲ್ವಾ? ನನಗೆ ಈ ಲಾಜಿಕ್ಕೇ ಗೊತ್ತಿರ್ಲಿಲ್ಲ. ಪೆಂಗ್ ನನ್ನ ಮಗ ಅಂದ್ಮೇಲೆ ಇವಳು ಹೇಳ್ದಂಗೆ ಫಾಲೋ ಮಾಡ್ಬೇಕು. ಹ್ಮ್.
ಅದನ್ನೇ ಕೇಳಿದ್ ನಾನು. ಎಷ್ಟು ಕೇಳಿದೆ? ಎ ಬಿ ಸಿ ಡಿ ಅಲ್ಲಿ ಎಷ್ಟು ಲೆಟರ್ಸ್ ಇದಾವೆ?
ಫೋರ್ ಇದೆ. ಟೋಟಲ್ ಬಂದ್ಬಿಟ್ಟು ಟ್ವೆಂಟಿ ಸಿಕ್ಸ್.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರಗಳಿದಾವೆ?
ನಲವತ್ತೊಂಬತ್ತು.
ಏ ಸೂಪರ್ ಅಪ್ಪ. ಓಕೆ, ಏನ್ ಫಾಸ್ಟ್ ಇದ್ದೀರಾ ನೀವು. ಓಕೆ, ಈಗ ನಾರ್ಮಲ್ ಆಗಿ ನೀವು ಡೈಲಿ ಯೂಸ್ ಮಾಡುವಂತಹ ಈ ಫೋನ್ ಅನ್ನ ಕನ್ನಡದಲ್ಲಿ ಏನಂತಾರೆ?
ಜಂಗಮವಾಣಿ.
ಸೂಪರ್. ಹೆಂಗ್ ತಿಳ್ಕೊಂಡಿದ್ರಿ ಇವೆಲ್ಲ?
ಕನ್ನಡ ಮೀಡಿಯಂ ಅಲ್ಲೇ ಓದಿದೀವಿ ಅಂದ್ರೆ ಕನ್ನಡ ಬರುತ್ತೆ.
ಪವರ್.
ಕನ್ನಡ.
ಓಕೆ, ಈಗ ಹೆಲ್ಮೆಟ್ ನ ಕನ್ನಡದಲ್ಲಿ ಏನಂತಾರೆ?
ಆ
ಶಿರರಕ್ಷಣ ಶಿರರಕ್ಷಣ.
ಸ್ವಲ್ಪ ಸಿಮಿಲರ್ ಅಲ್ಲಿ ಇದ್ದೀರಾ, ಸ್ವಲ್ಪ ಹತ್ರ ಇದ್ದೀರಾ.
ಗೊತ್ತಿಲ್ಲ.
ಓಕೆ, ಶಿರಸ್ತ್ರಾಣ.
ಶಿರಸ್ತ್ರಾಣ.
ಓಕೆ, ಈಗ ಟಿವಿನ ಏನಂತಾರೆ?
ಆ, ದೂರದರ್ಶನ.
Very good.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.